ನಾವು ಇನ್ನೊಂದ್ ಟೈಮ್ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಒಂದ್ ಸೈಡ್ ಇಂದ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಈ ತರ ಒಂದ್ ಸೈಡ್ ಇಂದ ಲೈನ್ ಇರುತ್ತೆ ಆಲ್ರೆಡಿ ಸೈಡ್ ಫಿಟ್ಟಿಂಗ್ ಇಂದು, ಇನ್ನೊಂದ್ ಸೈಡ್ ಇಂದ ಅದು ಪರ್ಫೆಕ್ಟ್ ಆಗಿ ಕಾಣ್ತಿರಂಗಿಲ್ಲ. ಹಂಗಾಗಿ ಅದನ್ನು ಕೂಡ ಮಾರ್ಕ್ ಮಾಡಿ. ಇಲ್ಲಿ ಎಷ್ಟು ಇತ್ತು ಅಲ್ಲಿ ಕೂಡ ಅಷ್ಟೇ ಬರ್ಬೇಕು. ಇವಾಗ ಆ ತರ ಈ ಕಡೆ ಸೈಡ್ ಇಂದ ಕೂಡ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 2.5 ಇಂಚ್ ಇದೆ ಚೆಸ್ಟ್ ಹತ್ರ. ಈ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ನಾನು ಹೇಳ್ತಿರೋದು. ಆಮೇಲೆ ಇಲ್ಲಿ ಮಿಡಿಲ್ ನೋಡ್ಕೋಬೇಕು. ನೆಕ್ಸ್ಟ್ ಮಿಡಿಲ್ ಒಂದ್ 2.25 ಇಂಚ್ ಇದೆ. 2.25 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. 2.5 ಇಂಚು ಇಲ್ಲಿ ಎಷ್ಟು ಬರ್ತಾ ಇದೆ ನೋಡ್ತೇನೆ ಕರೆಕ್ಟ್ ಆಗಿ ಇನ್ನೊಂದು ಟೈಮ್. 2 ಇಂಚ್ ಬರ್ತಾ ಇದೆ. 2 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಬೇಕು. ಆಮೇಲೆ ಈ ಸೈಡ್ ಫಿಟ್ಟಿಂಗ್ ಸೈಡ್ ಇಲ್ಲಿ ನಾವು 1 ಇಂಚ್ ಅಷ್ಟೇ ಬಿಟ್ಟಿರ್ತೇವೆ ಬಟ್ಟಿ, ಯಾಕಂದ್ರೆ ಇಲ್ಲಿ ಸೈಡ್ ಓಪನ್ ಬರುತ್ತೆ. ಆ ಓಪನ್ ಸ್ಟಿಚ್ ಮಾಡ್ಲಿಕ್ಕೆ ಇಲ್ಲಿ 1 ಇಂಚ್ ಅಷ್ಟೇ ಬಿಟ್ಟಿರ್ತೇವೆ. ಈ 1 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಮತ್ತೆ ಸ್ಕೇಲ್ ತಗೋಬೇಕು. ಸ್ಕೇಲ್ ತಗೊಂಡು ಇದಕ್ಕೆಲ್ಲ ಶೇಪ್ ನ ಈ ತರ ಮಾರ್ಕ್ ಮಾಡ್ಬೇಕು. ಈ ತರ ಮಾರ್ಕ್ ಮಾಡಿದಾದ್ಮೇಲೆ ಇವಾಗ ಇದ್ರಲ್ಲಿ ಕೂಡ ನಿಮಗೆ ಇನ್ನೊಂದು ಏನಾಗುತ್ತಂದ್ರೆ ಒಂದ್ ಸೈಡ್ ಇಂದ ನಮಗೆ ನಾವು ಹೊಲಿಯೋ ಟೈಮ್ ನಲ್ಲಿ ಮಾರ್ಕ್ ಕಾಣುತ್ತೆ. ಇವಾಗ ಎರಡು ಒಂದೇ ಸೈಡ್ ಹಾಕಿದೀವಲ್ಲ, ನಾವು ಮೇಲ್ಗಡೆ ಸೈಡ್ ಹಾಕಿದೀವಿ. ಮತ್ತೆ ಹಿಂಗ್ ಟರ್ನ್ ಮಾಡಿ ಹೊಲಿಯೋ ಟೈಮ್ ನಲ್ಲಿ ಮತ್ತೆ ಇದು ಒಂದು ನಮಗೆ ಕಾಣಂಗಿಲ್ಲ. ಅದಕ್ಕೋಸ್ಕರ ಈ ತರ ವೀಲ್ ಮಾರ್ಕರ್ ಇದ್ರೆ ವೀಲ್ ಮಾರ್ಕರ್ ಇಂದ ಇದ್ರ ಮೇಲೆ ನಾವು ಒಂದ್ ಸ್ವಲ್ಪ ಈ ತರ ತಿದ್ಕೋಬಹುದು. ತಿದ್ಕೊಂಡ್ರೆ ಇದು ಏನಿರುತ್ತೆ ಕೆಳಗಡೆ ಸೈಡ್ ನಮಗೆ ಅದು ಲೈನ್ ಕಾಣ್ತಾ ಇರುತ್ತೆ. ಅವಾಗ ನಮ್ಗೆ ಸ್ಟಿಚ್ ಮಾಡಕ್ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಇದನ್ನ ಈ ತರ ಊಟ ಹಾಕೊಂಡು ಫಸ್ಟ್ ಒಂದ್ ಸೈಡ್ ಇಂದ ಸ್ಟಿಚ್ ಮಾಡ್ಕೊಂಡಾದ್ರೂ ಮಾಡ್ಕೋಬಹುದು ನೀವು, ಇನ್ನೊಂದ್ ಸೈಡ್ ಇಲ್ಲ ಅಂದ್ರೆ ಹಂಗನಾದ್ರೂ ಮಾಡ್ಕೋಬಹುದು. ಈಗ ಅಲ್ಲಿ ಎಷ್ಟು ನಾವು ಇಲ್ಲಿ ಅಳತಿ ತಗೊಂಡಿದ್ವಿ ಅಷ್ಟು ಇಲ್ಲಿ ನಾವು ಇಲ್ಲಿ ಅಳತಿ ತಗೋಬಹುದು. ಇಲ್ಲಿ 2.5 ಇಂಚು, ಇಲ್ಲಿ 2 ಇಂಚು, ಇಲ್ಲಿ 1 ಇಂಚು ಈ ತರ ಮಾರ್ಕ್ ಮಾಡ್ಕೊಂಡು ಇದಕ್ಕ ಸ್ಕೇಲ್ ಇಂದ ಮಾರ್ಕ್ ಮಾಡ್ಕೊಂಡ್ರೆ ಹೊಲಿಯೋ ಟೈಮ್ನಲ್ಲಿ ನಮಗೆ ಈಸಿ ಆಗ್ಬಿಡುತ್ತೆ. ಇದು ಎರಡು ಸೈಡಿನ ನಮಗೆ ಬಟ್ಟಿ ಕರೆಕ್ಟ್ ಆಗಿ ಸಿಕ್ಬಿಡುತ್ತೆ. ಇದ್ರ ಮೇಲೆ ನಾವು ಸ್ಟಿಚ್ ಮಾಡ್ಬೋದು. ಇದಾದ್ಮೇಲೆ ಇಲ್ಲಿ ತೋಳಿಂದು ಅಳತಿ ಇಲ್ಲಿ ತಗೊಂಡಿರ್ತೇವಲ್ಲ, ತೋಳಿನ ಸುತ್ತಳತಿ ಮತ್ತೆ ಈ ಆರ್ಮೋಲ್ದು ಇದೆಲ್ಲ ತಗೊಂಡಿರ್ತೀವಿ. ಇದೇನ್ ನಮಗೆ ರಾಟಿ ಮೇಲೆನೆ ನಾವು ತಗೋಬಹುದು, ಅವಾಗ ಈಸಿ ಆಗ್ಬಿಡುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ರಾಟಿ ಮೇಲೆ ಮತ್ತೆ ಇದು ಬಟ್ಟಿ ತಗೊಂಡು ಇವಾಗ ಈ ತೋಳ್ನ ಕರೆಕ್ಟ್ ಆಗಿ ಜೋಡಿಸ್ಕೊಂಡಿದ್ದೀನಿ. ಜೋಡಿಸ್ಕೊಂಡು ನಾವು ಚೂಡಿದಾರ ಟಾಪ್ ಕಟ್ ಮಾಡೋ ಟೈಮ್ ನಲ್ಲಿ ತೋಳಿಂದ ಸುತ್ತಳತಿ ಮಾರ್ಕ್ ತಗೊಂಡಿರ್ತೇವಲ್ಲ, ಆ ಸುತ್ತಳತಿನ ಇಲ್ಲಿ ಇವಾಗ ಮಾರ್ಕ್ ಮಾಡ್ಬೇಕು. ಎಷ್ಟು ನಾವು 4.5 ಇಂಚಿಗೆ ಅಳತಿ ತಗೊಂಡಿದ್ದೆ ಸುತ್ತಳತಿನ, ಅಂದ್ರೆ ಎರಡು ಸೈಡಿಂದ ಸೈಡ್ 9 ಇಂಚಿಗೆ ತಗೊಂಡಿದ್ದೆ. ಅದರಲ್ಲಿ ಎರಡು ಭಾಗ ಮಾಡಿದ್ರೆ 4.5 ಇಂಚ್. ಹಂಗಾಗಿ 4.5 ಇಂಚಿಗೆ ನಾ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಇಲ್ಲಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿ ಒಂದ್ ಸ್ವಲ್ಪ ಹೊಲಿಗೆ ಹಾಕೊಂಡು ಸ್ಟಾಪ್ ಮಾಡ್ತೀನಿ. ಸ್ಟಾಪ್ ಮಾಡಿ ಇದನ್ನೆಲ್ಲ ಕರೆಕ್ಟ್ ಆಗಿ ಜೋಡಿಸ್ಕೊಂತೀನಿ. ಕರೆಕ್ಟ್ ಆಗಿ ನೆಕ್ ಸೈಡ್ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಆಮೇಲೆ ಸ್ಟಿಚಿಂಗ್ ಹೊಲಿಯೋದನ್ನ ಸ್ಟಾರ್ಟ್ ಮಾಡ್ಬೇಕು. ಇದು ಏನಿದೆ ಹಿಂಗ್ ಮೇಲ್ಗಡೆನೆ ಬರ್ಬೇಕು. ಈ ತರ ಮೇಲ್ಗಡೆ ಮಾಡಿ ಎರಡು ಕೆಳಗಡೆದು ಮೇಲ್ಗಡೆದು ಕರೆಕ್ಟ್ ಆಗಿ ಜೋಡಿಸ್ಕೊಂಡು ಇಲ್ಲಿಂದ ಹೊಲಿಯೋದು ಸ್ಟಾರ್ಟ್ ಮಾಡಬೇಕು. ಇವಾಗ ಎಕ್ಸಾಕ್ಟ್ ಆಗಿ ನಾವು ಎಲ್ಲಿ ಇದನ್ನ ಮಾರ್ಕ್ ಮಾಡಿದೀವೋ ಅದ್ರ ಮೇಲೇನೆ ಸ್ಟಿಚ್ ಮಾಡ್ತಾ ಹೋಗ್ಬಿಡ್ಬೇಕು. ಅದ್ರ ಮೇಲೆ ಹೊಲಿಗೆ ಹಾಕೊಂಡು ಹೋಗ್ಬಿಡ್ಬೇಕಷ್ಟೆ. ಆಮೇಲೆ ಈ ಸೈಡ್ ಓಪನ್ ಇರುತ್ತಲ್ಲ, ಸೈಡ್ ಓಪನ್ ಸೈಡ್ ಈ ತರ ಒಂದ್ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಂಡಿರ್ತೇವೆ, ನಾಚ್ ಹಾಕೊಂಡಿರ್ತೇವೆ ನಾವು. ಅಲ್ಲಿಗೆ ಕರೆಕ್ಟ್ ಓಪನ್ ಬರ್ಬೇಕಂತ ಎರಡು ಸೈಡ್ ಅಲ್ಲಿಗೆನೆ ನಾವು ಇದನ್ನ ಸ್ಟಾಪ್ ಮಾಡ್ಬೇಕು ಹೊಲಿಗೆ ಹಾಕೋದನ್ನ. ಇವಾಗ ಇಲ್ಲಿಗೆ ಬಂದ್ಮೇಲೆ ಇದನ್ನ ಸೂಜಿ ಸ್ಟಾಪ್ ಮಾಡಿ ಇದನ್ನ ಏನ್ ಮಾಡ್ಬೇಕು, ಹಿಂಗ ಟರ್ನ್ ತಗೋಬೇಕು. ಪೂರ್ತಿ ಟರ್ನ್ ತಗೊಂಡು ಇಲ್ಲಿಂದ ಇಲ್ಲಿವರೆಗೂ ಇವಾಗ ಇಲ್ಲೇನ ಇಲ್ಲಿವರೆಗೂ ನಾವು ದಾರ ತಂದೇವಲ್ಲ, ಇಲ್ಲಿಂದ ಇಲ್ಲಿವರೆಗೂ 3 ಇಂಚು, ಒಂದು 3 ಇಂಚ್ ಅಷ್ಟು ಮೇಲ್ಗಡೆ ಈಗ ಹಾಕಿರೋ ಹೊಲಿಗೆ ಮೇಲೇನೆ ಸ್ಟ್ರೇಟ್ ಆಗಿ ಹೊಲಿಗೆ ಹಾಕ್ಬೇಕು. ಈಗ ಆಲ್ರೆಡಿ ಎಲ್ಲಿ ಹೊಲಿಗೆ ಹಾಕಿದೀವೋ ಅಲ್ಲಿಗೇನೆ ಕರೆಕ್ಟ್ ಆಗಿ ಹೊಲಿಗೆ ಬರ್ಬೇಕು. ಅಲ್ಲಿಂದ ನೀವು ಈ ಕಡೆ ಕ್ರಾಸ್ ಆಗಿ ತಗೋಬಹುದು. ಯಾಕಂದ್ರೆ ಇಲ್ಲಿ ನಾವು ಈ ಓಪನ್ ಸ್ಟಿಚ್ ಮಾಡ್ತೇವಲ್ಲ, ಇಲ್ಲಿ ನಮಗೆ ಸ್ಟ್ರೇಟ್ ಆಗಿ ಹೊಲಿಗೆ ಇರ್ಬೇಕು, ಅದು ಇಲ್ಲಿ ಬಟ್ಟೆ ಸ್ಟ್ರೇಟ್ ಆಗಿ ಇರ್ಬೇಕು, ಅದಕ್ಕೋಸ್ಕರ ಇವಾಗ ಇಲ್ಲಿಂದ ನೀವು ಕ್ರಾಸ್ ಆಗಿ ತಗೋಬಹುದು ಇದನ್ನ. ಈ ತರ ನಾನು ಇವಾಗ 2 ಹೊಲಿಗೆ ಅಷ್ಟೇ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಒಂದು ಹೊಲಿಗೆ ಎಕ್ಸ್ಟ್ರಾ ಬೇಕಂದ್ರೂ ಕೂಡ ಹಾಕೋಬಹುದು. ಅದಾದ್ಮೇಲೆ ಈ ಕಡೆ ಸೈಡ್ ಇಂದ ಸ್ಟಿಚ್ ಮಾಡ್ಬೇಕು. ಸೇಮ್ ಇದೇ ತರನೇ ಈ ಕಡೆ ಸೈಡ್ ನೀವು ಇವಾಗ ನೋಡ್ತಾ ಇರ್ಬೋದು. ಇಲ್ಲಿ ನಾನು ಇಲ್ಲೇನು ನಾನು ಮಾರ್ಕ್ ಮಾಡಿದ್ದೆ, ಈ ಕಡೆನೂ ಮಾರ್ಕ್ ಮಾಡಿದ್ದೆ. ಹಾಗಾಗಿ ನನಗೆ ಎರಡು ಸೈಡ್ ಇಂದ ಇದು ಇವಾಗ ನಾನು ಸ್ಟಿಚ್ ಮಾಡಕ್ ಬಂತು. ಇವಾಗ ಈ ಕಡೆ ಸೈಡ್ ನೋಡ್ಬೋದು, ನಾನು ಈ ಕಡೆ ಸ್ಟಿಚ್ ಮಾಡುವಾಗ ಇಲ್ಲಿ ಈ ಕಡೆ ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡ್ಕೊಂಡಾಗ ಈ ಕಡೆ ಇಲ್ಲ, ಇದು ಇವಾಗ ಮಾರ್ಕಿಂಗ್ ಅನ್ನೋದು ಇಲ್ಲ. ಈ ತರ ನಾವು ಇವಾಗ ಈ ತರ ಮಾರ್ಕ್ ಮಾಡ್ಕೊಂಡಿದ್ದಕ್ಕೋಸ್ಕರ ತುಂಬಾ ಈಸಿ ಆಯ್ತು. ಈ ತರ ನಾವು ಮೊದ್ಲೇ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿ ಆಗ್ಬಿಡುತ್ತೆ ಹೊಲಿಬೇಕಾದಾಗ.
ಇದನ್ನ ಅದೇ ತರ ಸ್ವಲ್ಪ ಇಲ್ಲೆಲ್ಲ ನಾನು ಇದೇನಿದೆ ತೋಳಿಂದು ಸುತ್ತಳತಿ ಮಾರ್ಕ್ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊಲ್ದು ಸ್ಟಾಪ್ ಮಾಡಿ ಇಲ್ಲಿ ನೀಟಾಗಿ ಜೋಡಿಸ್ಕೊಂತ ಇದ್ದೀನಿ. ಜೋಡಿಸ್ಕೊಂಡು ಅದಾದ್ಮೇಲೆ ಹೊಲಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಬಂದ್ಮೇಲೆ ಇದನ್ನ ಈ ಕಡೆ ಟರ್ನ್ ಮಾಡ್ಕೊಂಡು ಸ್ವಲ್ಪ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಈ ತರ ಹೊಲಿಗೆ ಹಾಕ್ತೀನಿ. ಇದನ್ನು ಅಷ್ಟೇ ಎಲ್ಲಿವರೆಗೂ ಕರೆಕ್ಟ್ ಆಗಿ ಸೈಡ್ ನಾಚ್ ಹಾಕಿರ್ತೀವಿ ಅಲ್ಲಿವರೆಗೂ ಸ್ಟಾಪ್ ಮಾಡಿ ಈ ಕಡೆ ಟರ್ನ್ ತಗೊಂಡು ಒಂದು 3 ಇಂಚ್ ಅಷ್ಟು ಈಗಾಗಲೇ ಹಾಕಿರೋ ಹೊಲಿಗೆ ಮೇಲೇನೆ ಹೊಲಿಗೆ ಹಾಕ್ಬೇಕು. ಅದಾದ್ಮೇಲೆ ನೀವು ಈ ಕಡೆ ಕ್ರಾಸ್ ತಗೊಂಡು ಒಂದ್ ಅರ್ಧ ಇಂಚು ಕಾಲ್ ಇಂಚು ನೀವು ಎಷ್ಟು ಬಿಡ್ತೀರೋ ಒಳಗಡೆ ಬಟ್ಟೆ ಬಿಟ್ಟು ಹೊಲಿಬೋದು. ನೆಕ್ಸ್ಟ್ ಇವಾಗ ಸೈಡ್ ಓಪನ್ ಸ್ಟಿಚಿಂಗ್ ತುಂಬಾ ಇಂಪಾರ್ಟೆಂಟ್ ಚೂಡಿದಾರದಲ್ಲಿ, ಅದನ್ನ ನಾನು ತೋರಿಸ್ತೀನಿ. ಫಸ್ಟ್ ಕೆಳಗಡೆ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಂಡ್ಬಿಡೋಣ. ಕೆಳಗಡೆ ಪ್ಲೇಯರ್ ಬಟ್ಟೆ ಇದೆಲ್ಲ ಇದನ್ನ ಫೋಲ್ಡ್ ಮಾಡ್ಕೊಂಡು ಹೊಲ್ಕೊಂಡ್ಬಿಡೋದು. ಮೊದ್ಲೊಂದು ಅರ್ಧ ಇಂಚಿಗೆ ಮಾಡಿಸ್ತೀನಿ, ಆಮೇಲೆ ಇನ್ನೊಂದು ಅರ್ಧ ಇಂಚಿಗೆ ಮಾಡಿಸ್ತೀನಿ. ಒಂದು ಹೊಲಿಗೆ ಹಾಕ್ತೀನಿ. ನೆಕ್ಸ್ಟ್ ಅದೇ ತರ ಸೇಮ್ ಈ ಕಡೆ ಕೂಡ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದೇ ಒಂದ್ ಸೈಡ್ ಇಂದ ಫೋಲ್ಡ್ ಮಾಡಿ ಹೊಲ್ದಾದ್ಮೇಲೆ ಇನ್ನೊಂದ್ ಸೈಡ್ ಇಂದ ಅದೇ ತರ ಸೇಮ್ ಹೊಲಿತಾ ಇದ್ದೀನಿ. ಇದು ಹೊಲ್ಕೊಂಡಾದ್ಮೇಲೆ ಇವಾಗ ಸೈಡ್ ಓಪನ್. ಸೈಡ್ ಓಪನ್ ಇಂದ ಸ್ಟಿಚ್ ಮಾಡುವಾಗ ಇಲ್ಲಿ ನಾವು ಎಷ್ಟು ಬಟ್ಟೆ ಬಿಟ್ಟಿರ್ತೇವೆ ಅಷ್ಟೇ ಬಟ್ಟೆನ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಈ ತರ ಕರೆಕ್ಟ್ ಆಗಿ ಇಷ್ಟೇ ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಇದನ್ನ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂಡು ಸೈಡಿಗೆ ಹೊಲಿಗೆ ಹಾಕೊಂಡು ಹೋಗ್ಬೇಕು.
ಇಲ್ಲಿ ಎಡ್ಜ್ವರೆಗೂ ಬಂದ್ಮೇಲೆ ಈ ಕಡೆ ಬಟ್ಟೆ ಇರುತ್ತಲ್ಲ, ಇದನ್ನ ಈ ಕಡೆ ಹಿಂಗ್ ಹಾಕ್ಬೇಕು. ಹಿಂಗ್ ಹಾಕಿ ಇದು ಎರಡು ಸರಿಗ್ ಮಾಡ್ಕೋಬೇಕು. ಕೆಳಗಡೆಯಿಂದ ಸರಿಗ್ ಮಾಡ್ಕೊಂಡು ಇಲ್ಲಿ ನಾವ್ ಇವಾಗ ಇಲ್ಲಿ ಒಂದ್ 3 ಇಂಚ್ ಅಷ್ಟು ಬಟ್ಟೆಗೆ ಮೊದ್ಲು ನಾವು ಸ್ಟಿಚ್ ಮಾಡೋ ಟೈಮಲ್ಲಿ ಇದಕ್ಕೋಸ್ಕರ ನಾವು ಇಲ್ಲಿ ಸ್ಟ್ರೇಟ್ ಆಗಿ ಹೊಲಿಗೆ ಹಾಕ್ಬೇಕು ಅನ್ನೋದು. ನಾವ್ ಈ ತರ ಕರೆಕ್ಟ್ ಆಗಿ ಫೋಲ್ಡ್ ಮಾಡಿದಾಗ ನಾವೇನಾದ್ರೂ ಹೆಚ್ಚು ಕಡಿಮೆ ಹೊಲಿಗೆ ಹಾಕಿದ್ರೆ ಇದು ಕ್ರಾಸ್ ಆಗಿ ಬರುತ್ತೆ. ಇಲ್ಲಿ ನಾವು ಕರೆಕ್ಟ್ ಆಗಿ ಒಂದ್ 3 ಇಂಚ್ ಅಷ್ಟು ಸ್ಟ್ರೇಟ್ ಆಗಿ ಹೊಲಿಗೆ ಹಾಕಿದ್ರೆ ಕರೆಕ್ಟ್ ಆಗಿ ಇದು ಸ್ಟ್ರೇಟ್ ಆಗಿ ಬರುತ್ತೆ. ಅವಾಗ ನಾವು ಈ ಸೈಡ್ ಫಿಟ್ಟಿಂಗ್ ಮಾಡೋ ಟೈಮ್ನಲ್ಲಿ ನೀಟಾಗಿ ಕೂಡುತ್ತೆ ಫಿಟ್ಟಿಂಗ್ ಅನ್ನೋದು. ಹಂಗಾಗಿ ಅಲ್ಲಿ ಸ್ಟ್ರೇಟ್ ಆಗಿ ಹೊಲಿಗೆ ಹಾಕ್ಬೇಕು. ಇದಾದ್ಮೇಲೆ ಇದನ್ನ ನೀಟಾಗಿ ಈ ತರ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಇದನ್ನ ಮಡಚ್ಕೋಬೇಕು. ಬಟ್ಟೆನ ಮಡಚ್ಕೊಂಡು ಕೆಳಗಡೆ ಬಟ್ಟೆ ನೀಟಾಗಿ ನೋಡ್ಕೋಬೇಕು. ನೋಡ್ಕೊಂಡು ಹೊಲಿಗೆ ಹಾಕ್ಬೇಕು. ಎಲ್ಲಿವರೆಗೂ ಹೊಲಿಗೆ ಹಾಕ್ಬೇಕಂದ್ರೆ ನೀವು ಇಲ್ಲಿ ಸೈಡ್ ಓಪನ್ ಈ ಕಡೆ ಹಿಂಗ್ ಕಟ್ಟಿ ಎಲ್ಲಿವರೆಗೂ ಮಾಡ್ಬೇಕು ಅನ್ಕೊಂಡಿದ್ರು ಅಲ್ಲಿವರೆಗೂ ಹೊಲಿಗೆ ಹಾಕ್ಬೇಕು. ಒಂದು ಅರ್ಧ ಇಂಚು ಮೇಲ್ಗಡೆ ಮಾಡ್ಕೊಂಡು ಟರ್ನ್ ಮಾಡ್ಕೋಬಹುದು. ಅದಕ್ಕಿಂತ ಜಾಸ್ತಿ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇಷ್ಟು ಮಾಡ್ಕೊಂಡು ಇವಾಗ ಇದನ್ನ ನಾನು ಸೂಜಿ ಅದ್ರಲ್ಲೇ ಬಿಡ್ತಾ ಇದ್ದೀನಿ, ಹಿಂಗ್ ಟರ್ನ್ ಮಾಡ್ಕೊಂತ ಇದ್ದೀನಿ. ಟರ್ನ್ ಮಾಡ್ಕೊಂಡು ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ಕಡೆ ಬಟ್ಟಿನೂ ಈಗ ಅಷ್ಟೇ ಬಟ್ಟಿ ಬಿಟ್ಟಿದೀವಲ್ಲ, ಈ ಕಡೆ ಬಟ್ಟಿನೂ ಇದರಲ್ಲಿ ನಾನು ಈಗ ನೀಟಾಗಿ ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ಸ್ವಲ್ಪ ಝೂಮ್ ಮಾಡಿ. ಇಲ್ಲಿ ಯಾವ ತರ ಫೋಲ್ಡ್ ಮಾಡಿದೀನ ಮಾಡ್ಕೊಂತ ಇದ್ದೀನಿ ಅನ್ನೋದನ್ನ ಸ್ವಲ್ಪ ಝೂಮ್ ಮಾಡಿದ್ದೀನಿ ನೋಡ್ರಿ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಅಂದ್ರೆ ಸರಿ ಕಾಣ್ಲಿ ಅಂತ ಹೇಳಿ. ಇಲ್ಲಿವರೆಗೂ ಹೊಲಿಗೆ ಹಾಕೊಂಡು ಇಲ್ಲಿ ಸೂಜಿ ಸ್ಟಾಪ್ ಮಾಡಿ ನಾನು ಹಿಂಗ್ ಟರ್ನ್ ಮಾಡ್ಕೊಂಡಿದ್ದೀನಿ. ಟರ್ನ್ ಮಾಡ್ಕೊಂಡು ಮತ್ತೆ ಇಲ್ಲಿ ಸೂಜಿ ಸ್ಟಾಪ್ ಮಾಡಿ ಈ ಕೆಳಗಡೆ ಬಟ್ಟೆ ಎಲ್ಲ ಈ ಕಡೆ ಸರಿಸ್ಕೊಂಡು ನೀಟಾಗಿ ಇಲ್ಲಿ ಏನ್ ಬಟ್ಟೆ ಇರುತ್ತಲ್ಲ ಈ ಬಟ್ಟೆನ ಇಷ್ಟು ಇಲ್ಲಿ ಫೋಲ್ಡ್ ಮಾಡ್ಕೊಂತೀನಿ. ಆ ಕಡೆ ಎಷ್ಟು ಬಟ್ಟೆ ಫೋಲ್ಡ್ ಮಾಡಿದ್ನ ಕರೆಕ್ಟ್ ಆಗಿ ಅಷ್ಟೇ ಬಟ್ಟೆನೂ ಇಲ್ಲಿನೂ ಫೋಲ್ಡ್ ಮಾಡ್ಕೊಂತೀನಿ. ಫೋಲ್ಡ್ ಮಾಡ್ಕೊಂಡು ಇವೆರಡನ್ನೂ ಹಿಂಗ್ ಸರಿಗೆ ಹಿಡ್ಕೊಂತೀನಿ. ಹಿಂಗ್ ಹಿಡ್ಕೊಂಡು ಇಲ್ಲಿ ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡಿ ಇಲ್ಲಿವರೆಗೂ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ ಮತ್ತೆ ಇದನ್ನ ಕುದುರೆ ಮೇಲೆ ಇರಿಸ್ತೀನಿ. ಈ ಕಡೆ ಟರ್ನ್ ಮಾಡ್ಕೊಂತೀನಿ. ಟರ್ನ್ ಮಾಡ್ಕೊಂಡು ಇದನ್ನ ಈ ಕಡೆ ಎಷ್ಟು ಬಟ್ಟೆ ಮಡಚಿದ್ವು ಕರೆಕ್ಟ್ ಆಗಿ ಅಷ್ಟೇ ಬಟ್ಟೆನೂ ಈ ಕಡೆನೂ ಮಡಚಿ ಇಲ್ಲಿಂದ ಇದನ್ನ ಹೊಲಿಗೆ ಹಾಕ್ತೀನಿ.
ನೀವು ಕರೆಕ್ಟಾಗಿ ಒಂದೇ ಲೆವೆಲ್ನಲ್ಲಿ ನೀವು ಹಿಡ್ಕೊಂಡ್ ಬಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಬರಲ್ಲ, ಇಲ್ಲ ಅಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ಇಲ್ಲಿ ಬಂದಾಗ ಸ್ವಲ್ಪ ರಫ್ ಮಾಡಬೇಕು, ರಫ್ ಮಾಡಿ ತೆಗೆದ್ಬಿಡ್ಬೇಕು. ಇವಾಗ ಇದಕ್ಕ ಇನ್ನೊಂದು ಸೈಡ್ ಇದ್ರ ಪಕ್ಕದಲ್ಲೇನೆ ಈಗ ಒಂದು ಹೊಲಿಗೆ ಹಾಕಿದ್ವಲ್ಲ, ಇದ್ರ ಪಕ್ಕದಲ್ಲೇನೆ ಈ ಕಡೆ ಸೈಡಿಗೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಅದು ಕರೆಕ್ಟ್ ಆಗಿ ಎಜ್ಜಿಗೆ ಬರ್ಬೇಕು ಹೊಲಿಗೆ, ಮಧ್ಯೆ ಬಂದ್ರೆ ಅದು ನೀಟಾಗಿ ಇರಂಗಿಲ್ಲ, ಹಂಗಾಗಿ ಕರೆಕ್ಟ್ ಆಗಿ ಎಜ್ಜಿಗೆ ಹೊಲಿಗೆ ಬರ್ಬೇಕು. ಇವಾಗ ಇಲ್ಲಿ ಎಡ್ಜ್ವರೆಗೂ ಬಂದೆ, ಇಲ್ಲಿ ನೀವು ಒಂದ್ ಸ್ವಲ್ಪ ಗಮನ ಇಟ್ಟು ನೋಡ್ಬೇಕು. ಇದನ್ನ ಈ ಕಡೆ ಒಳಗಡೆ ಹಾಕ್ತಾ ಇದ್ದೀನಿ ಬಟ್ಟಿನ, ಮತ್ತೆ ಹಾಕಿ ಈ ತರ ಮಾಡ್ಕೊಂತ ಇದ್ದೇನೆ, ಕರೆಕ್ಟ್ ಆಗಿ ಜೋಡಿಸ್ಕೊಂತ ಇದ್ದೇನೆ ನೀಟಾಗಿ. ಜೋಡಿಸ್ಕೊಂಡು ಇಲ್ಲಿ ಮೂಲಿ ಇರುತ್ತಲ್ಲ, ಈ ಮೂಲಿಗೆ ಬಂದು ಈ ಸೂಜಿನ ಸ್ಟಾಪ್ ಮಾಡ್ತಾ ಇದ್ದೇನೆ. ಸ್ಟಾಪ್ ಮಾಡಿ ಈ ಕಡೆ ಟರ್ನ್ ತಗೊಂತಾ ಇದ್ದೀನಿ. ಟರ್ನ್ ತಗೊಂಡು ಮತ್ತೆ ಈ ಕಡೆ ಪಾಯಿಂಟಿಗೆ, ಈ ಕಡೆ ಎಡ್ಜಿಗೆ ಬಟ್ಟೆಗೆ ಹೊಲಿಗೆ ಹಾಕ್ತಾ ಇದ್ದೀನಿ. ಈ ತರ ನಾವು ಹೊಲಿಗೆ ಹಾಕಿದಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಸೈಡ್ ಫಿಟ್ಟಿಂಗ್. ಈ ತರ ಎರಡೂ ಕಡೆನೂ ಸೇಮ್ ಈಕ್ವಲ್ ಆಗಿ ಬರುತ್ತೆ.